ನಮ್ಮ ನೆಚ್ಚಿನ SP ಸಾಹೇಬರಾದಂತಹ ಶ್ರೀ ಜಿ ಮೋಹನ್ ಕುಮಾರ್ ಸಾಹೇಬರು IPS ಅವರಿಗೆ ಈ ಶಾಂತಿ ಸಭೆಗೆ ಬಂದಿದ್ದಕ್ಕಾಗಿ ಸಾಗರದ ಮಹಾಜನತೆಯ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಮಾನ್ಯ SP ಸಾಹೇಬರವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಈ ಶಾಂತಿ ಸಭೆಗೆ ನಮ್ಮ ಇಲಾಖೆ ಕರೆಗೆ ಹೋಗೊಟ್ಟು ಮತ್ತು ಸಾಗರದ ಪ್ರತಿಯೊಂದು ಹಬ್ಬದ ಕಮಿಟಿಗಳು ಮತ್ತು ಸಾರ್ವಜನಿಕರ ಅಭಿಪ್ರಾಯದಂತೆ ಮಾನ್ಯ AC ಸಾಹೇಬರಾದ ವೀರೇಶ್ ಅವರು ಬಂದಿದ್ದಾರೆ. ಅವರಿಗೆ ಸಹ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ, ಸಾಗರದ ಮಹಾಜನತೆ ಕಡೆಯಿಂದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಾಗರ ಉಪವಿಭಾಗದ ಮಾನ್ಯ ASP ಸಾಹೇಬರಾದ ಬೆನಕ ಪ್ರಸಾದ್ IPS ಸಾಹೇಬರವರು ಆಗಮಿಸಿದ್ದಾರೆ. ಅವರಿಗೂ ಸಾಗರದ ಜನತೆಯ ಪರವಾಗಿ ಮತ್ತು ನಮ್ಮ ಇಲಾಖೆ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ರಶ್ಮಿ ಮೇಡಮ್ ಅವರು, ನಮ್ಮ ತಹಸೀಲ್ದಾರರು, ಸಾಗರ ತಾಲೂಕು ಬಂದಿದ್ದಾರೆ. ಅವರಿಗೂ ನಮ್ಮ ಇಲಾಖೆ ಪರವಾಗಿ ಹಾಗೂ ಸಾಗರದ ಜನತೆ ಪರವಾಗಿ ಸ್ವಾಗತವನ್ನು ಕೊಡ್ತೀನಿ.
ಪ್ರತಿ ವರ್ಷದಂತೆ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳಿಗೆ ಪೂರ್ವಭಾವಿಯಾಗಿ ನಮ್ಮ ಇಲಾಖೆಯವರು ಶಾಂತಿ ಸಭೆಯನ್ನು ಏರ್ಪಡಿಸಿದೆ. ಸಮಾಜದಲ್ಲಿ ಯಾವುದೇ ರೀತಿ ತೊಂದರೆಗಳಾಗದಿರೋ ಹಾಗೆ ಎರಡೂ ಸಮುದಾಯದವರು ಭ್ರಾತೃತ್ವದಿಂದ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶವಾಗಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ತಮ್ಮ ಬ್ಯುಸಿ ಶೆಡ್ಯೂಲ್ ಹೊರತಾಗಿಯೂ ನಮ್ಮ ಕರೆಗೆ ಹೋಗೊಟ್ಟು ವಿಶೇಷ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮಕ್ಕೆ SP sir ಅವರು ಆಗಮಿಸಿದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಏನಾದರೂ ಅಹವಾಲುಗಳಿದ್ರೆ, ಕುಂದುಕೊರತೆಗಳಿದ್ರೆ ಅದನ್ನು ಹೇಳ್ಬೋದು. ಮತ್ತೆ ನಮ್ಮ ಇಲಾಖೆ ವತಿಯಿಂದ ಸಾಹೇಬರು ಕೆಲವು ಸೂಚನೆಗಳನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ. ಸೊ ಹೆಚ್ಚು ಸಮಯ ತಗೊಳ್ಳದೆ ಸಾಹೇಬರಿಗೆ ಮಾತಾಡಲಿಕ್ಕೆ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ಇಲ್ಲ, ಕಳೆದ ಬಾರಿ ಈದ್ ಮಿಲಾದ್ ಮತ್ತೆ ಗಣಪತಿ ಹಬ್ಬನ ಆಚರಣೆ ಮಾಡಿರ್ತೀರಿ, ಬಹಳ ಶಾಂತಿಯುತವಾಗಿ ನಡ್ಕೊಂಡು ಬಂದಿದೆ. ಏನಾದರೂ ಸಜೆಷನ್ಸ್ ನಮ್ಮ ಇಲಾಖೆಯಿಂದನೋ ಅಥವಾ ಬೇರೆ ಇಲಾಖೆಯಿಂದನೋ, ಎಲ್ಲೋ ಕೆಲವು ಕಡೆ ಬೆಳಕಿನ ವ್ಯವಸ್ಥೆ ಸ್ವಲ್ಪ ಇನ್ನೂ ಹೆಚ್ಚಾಗಬೇಕಿತ್ತು ಸರ್, ಅಥವಾ ಏನೋ ಕೆಲವು ನಿನ್ನೆ ಭದ್ರಾವತಿಯಲ್ಲಿ ಏನು ಹೇಳಿದ್ರು ಸರ್, ಬಹಳ 2 ತಿಂಗಳು 3 ತಿಂಗಳವರೆಗೂ ಗಣಪತಿಗಳನ್ನ ಇಟ್ಕೋತಾರೆ, ಅಷ್ಟು ಮಾಡೋದು ಬೇಡ, ರಿಸ್ಟ್ರಿಕ್ಷನ್ ಮಾಡಿ ಒಂದು ತಿಂಗಳೊಳಗಡೆ ಕ್ಲೋಸ್ ಮಾಡಲಿ ಅನ್ನೋ ಥರ ಅವರೇ ಗಣಪತಿ ಪಂಡಲ್ನವ್ರನ್ನೇ ಸಜೆಸ್ಟ್ ಮಾಡ್ತಾ ಇದ್ರು. ಅಥವಾ ರಾತ್ರಿ ಎಲ್ಲನೂ 12 ಗಂಟೆ 1 ಗಂಟೆಗೆಲ್ಲ ಇಮರ್ಷನ್ ಮಾಡ್ತಾರೆ ಸರ್, ಅಟ್ಲೀಸ್ಟ್ ಸ್ವಲ್ಪ ಎನ್ಕರೇಜ್ ಮಾಡಿ ಒಂದು 9 ಗಂಟೆ 10 ಗಂಟೆ ಅಷ್ಟೊತ್ತಿಗೆ ಎನ್ಕರೇಜ್ಮೆಂಟ್ ಮಾಡಿ ಇಮರ್ಷನ್ ಮಾಡಲಿ ಸರ್. ಸ್ಟಾರ್ಟಿಂಗಲ್ಲಿ ಪರವಾಗಿಲ್ಲ ಸರ್, ಅದಾದ್ಮೇಲೂ ಮ್ಯೂಸಿಕ್ ಹಾಕೊಂಡು ಹೋಗೋದು ಎಲ್ಲದನ್ನು ಮಾಡ್ತಾರೆ ಅಂತಂದ್ರೆ ಪಬ್ಲಿಕ್ ವರ್ ರೇಸಿಂಗ್. ಸೊ ನಾವು ಅದನ್ನೆಲ್ಲ ಕೇಳಿ what solution can be given ಅಂತಂದು I also give some suggestion sir. So ಆ ರೀತಿ ಇಲ್ಲಿ ಸಾಗರದಲ್ಲಿ ಅಥವಾ ಸಾಗರದ ಉಪವಿಭಾಗದಲ್ಲಿ ಏನಾದರೂ ತಾವು ಸಮಸ್ಯೆಗಳನ್ನ ಎದುರಿಸಿದಿರಿ ಅಥವಾ ತಮ್ಮದೇನಾದ್ರು ಸಲಹೆಗಳಿತ್ತು ಅಂತಂದ್ರೆ ತಾವು ಫಸ್ಟ್ ಮಾತಾಡಿ ಒಂದು ಮೂರ್ನಾಲ್ಕು ಜನ, ಅದಾದ ನಂತರ ನಮ್ಮ ಇಲಾಖೆಯಿಂದ ಏನಿದೆ ಅಂತಂದು ನಾನು ನಂತರ ಮಾತಾಡಿ ಹೇಳ್ತೀನಿ.
ಅತ್ಯಂತ ಸೌಹಾರ್ದಯುತವಾಗಿ ಎಲ್ಲ ಸಮುದಾಯದ ಹಬ್ಬಗಳನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಬಾರಿನೂ ಅದೇ ರೀತಿಯ ನಮ್ಮ ಸಹಕಾರ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡ್ತೇವೆ. ಒಂದು ವಿನಂತಿ ಸರ್, 107ನ್ನ ಹಾಕಬೇಕಿದೆ. ಎಲ್ಲೋ ಒಂದು ಕಡೆಗೆ ಅಪಾತ್ರರಾದವ್ರ ಮೇಲೆ 107, ನಾನು ಅದನ್ನು ವೈಭವೀಕರಿಸಕ್ಕೆ ಹೋಗಲ್ಲ, ವಿಶ್ಲೇಷಣೆ ಮಾಡಕ್ಕೆ ಹೋಗಲ್ಲ. ಒಂದೇ ಒಂದು ಸಣ್ಣ ಸಮಾಜದ ವಿರೋಧಿ ಕೆಲಸ ಮಾಡದೇ ಇರ್ತಕ್ಕಂಥ ಐದಾರು ಹೆಸರುಗಳು ನನ್ನ ಕೈಲೂ ಇದೆ ಸರ್, ಸಂಬಂಧಪಟ್ಟವ್ರ ಹತ್ರ ಮಾತನಾಡ್ತೇನೆ. ಎಲ್ಲೋ ಒಂದು ರೀತಿ ಪ್ರವೋಕ್ ಮಾಡಿದಾಗತ್ತೆ, ಸುದ್ದಿ ಅಲ್ಲೇನೆ ಹರಡ್ತಾ ಇದೆ. ಈ ರೀತಿ ಒಬ್ಬ ಯಾವುದೇ ಆಂಟಿ ಸೋಷಿಯಲ್ ಆಕ್ಟಿವಿಟಿನಲ್ಲಿ ತೊಡಗ್ತಾ ಇರೋರ ಮೇಲೆ ಬಿದ್ದಿದೆ ಅಂತ ಹೇಳಿ ದಯಮಾಡಿ ಅದನ್ನು ತಾವು ಗಮನ ಹರಿಸಿ ಅಂತಕ್ಕಂಥ ವಿನಂತಿ ಮಾತ್ರ ಇದೆ. ಇನ್ನು ಉಳಿದಂತೆ ಒಳ್ಳೆ ಥರದ ಸಹಕಾರವನ್ನು ಎಲ್ಲ ಗಣೇಶೋತ್ಸವ ಸಮಿತಿಯವರು ಕೊಡ್ತಾ ಇದ್ದಾರೆ. ಸಿಂಗಲ್ ವಿಂಡೋ ಅದನ್ನು ಮಾಡಬೇಕು. ವಿಶೇಷವಾಗಿ ಮೆಸ್ಕಾಂನವರು ಮತ್ತು CMC ಕಡೆಯಿಂದ ಒಂದು ನಿಗದಿತವಾದಂಥ ದಿನಾಂಕವನ್ನು ನಿಗದಿ ಮಾಡಿ CMCನಲ್ಲೇ ಇದ್ದು ಪರ್ಮಿಷನ್ಸ್ಗೆ ಸಿಂಗಲ್ ವಿಂಡೋದಲ್ಲಾದರೆ ಎಲ್ಲದೂ ಸರಳವಾಗುತ್ತೆ, ಚೆನ್ನಾಗಾಗುತ್ತೆ. ನಮ್ಮ ಸಹಕಾರ.
ತಾವು ಬಹುಶಃ ಇದು ನಾಲ್ಕನೇ ಗಣೇಶೋತ್ಸವ ಅನುಭವ ಇದೆ. ಈ ವರ್ಷ ಯಾವುದೇ ಹೇರಿಕೆ ಆಗದೆ ಹಿಂದಿನಂತೆ ನಡ್ಕೊಂಡು ಹೋದ್ರೆ ಎಲ್ಲರೂ ಸಹಕಾರ ಕೊಟ್ಕೊಂಡು ಮುಂದುವರಿತೇವೆ ಅನ್ನೋ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡು ಎಲ್ಲರಿಗೂ ಶುಭಾಶಯ ಹೇಳ್ತೇನೆ. ಧನ್ಯವಾದ.
ಫಯಾಜ್ ಅಹಮದ್ ಅಂತ ಆರೈಕೆ. ನಾನು ಮುಸ್ಲಿಂ ಸಮಾಜದ ಅಧ್ಯಕ್ಷ. ತಾವು ಮೀಟಿಂಗ್ ಇವತ್ತು ಶಾಂತಿ ಸಭೆ ಕರೆದಿದ್ದೀರಿ ಅಂತ ಹೇಳಿದ್ರಿ, ಭಾಳ ಖುಷಿ ಆಯಿತು. ಮೇಲೆ ಒಂದು 5 ನಿಮಿಷ ಬಿಟ್ಟು ಮಾತಾಡ್ತೀನಿ.
ನಮ್ಮ ಕಾರ್ಗಲಲ್ಲಿ ನಡೀತಾ ಇರುವಂಥ ಎಲ್ಲ ಗಣೇಶೋತ್ಸವಗಳಲ್ಲೂ ಗಣೇಶೋತ್ಸವ ಸಮಿತಿಗಳಲ್ಲಿ ಸಾದಿಕ್ ಇರ್ತಾನೆ, ರಫೀಕ್ ಇರ್ತಾನೆ, ಶಂಶುದ್ದೀನ್ ಇರ್ತಾನೆ. ಅದೇ ರೀತಿ ಮೀಲಾದಿನ ಕಾರ್ಯಕ್ರಮಗಳಲ್ಲಿ ಸಂತೋಷ್ ಕುಮಾರ್ ಇರ್ತಾನೆ, ಮಂಜು ಇರ್ತಾನೆ, ರಾಜು ಇರ್ತಾನೆ. ಆ ಪ್ರೀತಿ ಬಾಂಧವ್ಯವನ್ನು ಹಾಗೆ ಉಳಿಸ್ಕೊಂಡು ಹೋಗ್ತೀವಿ. ಏನು ವಿಘ್ನ ನಿವಾರಕ ಅಂತೇಳಿ ವಿಶ್ವಾಸವನ್ನು ನೀವಿಟ್ಟಿದ್ದೀರೋ ಅದೇ ವಿಶ್ವಾಸದಲ್ಲಿ ನಾವು ಕೂಡ ಮುಂದುವರಿಯೋರು. ಆ ವಿಶ್ವಾಸದಿಂದ ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಈ ದೇಶದಲ್ಲೇ ಆ ವಿಘ್ನ ನಿವಾರಕ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಇಬ್ಬರು ಎರಡೂ ಹಬ್ಬಗಳನ್ನ ಕೂಡಿ ಸಂತೋಷದಿಂದ ಮಾಡೋಣ ಅನ್ನೋದೇ ನನ್ನ ಆಶಯ.
ಯಾವುದೇ ಕಮ್ಮಿ ಇಲ್ಲ, ಎಲ್ಲರೂ ಹೊಂದಾಣಿಕೆ ಮಾಡಿ ಹೋಗ್ತಾರೆ. ಅವರು ಹಬ್ಬಗಳನ್ನ ಅವರು ವಿಜೃಂಭಣೆಯನ್ನು ಮಾಡ್ಲಿಕ್ಕೆ ಎಲ್ಲರೂ ಅವ್ರ ಸಮುದಾಯ ನಮಗೆ ಕೊಡ್ತೀವಿ, ನಾವು ಸಮುದಾಯ ಅವರು ಸಹಕಾರ ಕೊಡ್ತೀವಿ. ಆದ್ರೆ ಈ ಈದ್ ಮಿಲಾದ್ ಮೆರವಣಿಗೆ ಬಂದ ಕಳೆದ 3-4 ವರ್ಷಗಳಿಂದ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಘಟನೆ ಪ್ರತಿ ಸಲ ಆಗ್ತಾ ಇದೆ. ಕಳೆದ 2 ವರ್ಷದ ಹಿಂದೆ ನಾವು ಮನವಿ ಕೊಟ್ಟಿದ್ವಿ, ಪೊಲೀಸ್ ಇಲಾಖೆ ಅನುಮತಿ ಕೊಟ್ಟಿತ್ತು. ಆದರೂ ಸಹ ಪ್ರಚೋದನಕಾರಿ ಪೋಸ್ಟ್ಗಳನ್ನ ಹಾಕಿ ಮಾರಿಗುಡಿ ದೇವಸ್ಥಾನ ವಿಕಾರಗೊಳಿಸಿ ಪೋಸ್ಟ್ ಮಾಡಿದ್ರು, ಕೇಸ್ ಆಗಿತ್ತು. ಕಳೆದ ಬಾರಿ ನಾವು ವಿಶ್ವ ಹಿಂದೂ ಪರಿಷತ್ನ ಮನವಿ ಸಹ ಕೊಟ್ಟಿದ್ವಿ. ಆದ್ರೆ DSP ಹೇಳಿದ್ರು, ಈ ವರ್ಷ ಕೊಡ್ತೀವಿ, ಈ ವರ್ಷ ಇದೇ ರೀತಿ ಮಾಡಿದ್ರೆ ಮುಂದೆ ಅವಕಾಶ ಕೊಡಲ್ಲ ಅಂತ ನಮ್ಗೆ ಹೇಳಿದ್ರು. ಆದ್ರೆ ಕಳೆದ ಬಾರಿನೂ ಸಹ ಇದೇ ರೀತಿ ಆಗಿದೆ. ಇನ್ನು 4 ಜನರ ಮೇಲೆ ಕೇಸ್ ಆಗುತ್ತೆ, ಮತ್ತೆ ಬಿಡುಗಡೆ ಆಗುತ್ತೆ. ಇದಕ್ಕೆ ಅಂತಿಮವಾಗಿ ಇಲಾಖೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊಳ್ತೀವಿ.
ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಪೊಲೀಸ್ ಅಧೀಕ್ಷಕ ಕೇಳ್ಕೊಳ್ತಾ ಇದ್ದೇನೆ ಸರ್.
ವೇದಿಕೆಯ ಮೇಲೆ ಸಾಗರ ಪ್ರಜ್ಞಾವಂತರು ಇರ್ತಕ್ಕಂಥ ಒಂದು ಸ್ಥಳ. ಸಾಗರ ಸಾಕಷ್ಟು ವಿಚಾರಗಳಿಗೆ ಹೆಸರುವಾಸಿ, ಒಳ್ಳೆಯ ವಿಚಾರಗಳಿಗೆ ಹೆಸರುವಾಸಿ. ಸಾಕಷ್ಟು ವರ್ಷಗಳಿಂದ ಈದ್ ಮಿಲಾದ್ ಮತ್ತು ಗಣಪತಿ ಹಬ್ಬ ಮಾಡ್ತಕ್ಕಂಥ ಒಂದು ಮೇಘರಾಜ್ ಅವರು ಆಮೇಲೆ ಇನ್ನೊಬ್ರು ಅಲ್ಲಿ ನಿಂತ್ಕೊಂಡು ಹೇಳಿದ್ರು, ಕಿಡಿಗೇಡಿಗಳು ಕೆಲವರು ಇರ್ತಾರೆ, ಅವರು ಸೌಹಾರ್ದತೆನ ಹಾಳು ಮಾಡಲಿಕ್ಕೆ ಅಂತ ಪ್ರಯತ್ನ ಮಾಡ್ತಿರ್ತಾರೆ. ನೂರಾರು ಜನ ಸಾವಿರಾರು ಜನ ಹಬ್ಬ ಮಾಡುವಾಗ ಯಾರೋ ಮೂರ್ನಾಲ್ಕು ಜನ ನಾವು ಕಿತಾಪತಿ ಮಾಡಬೇಕು ಅಂತ ಹೇಳಿ ಏನೋ ಪ್ರಚೋದನಾಕಾರಿ ಹೇಳಿಕೆ ಕೊಡೋದು, ಅಥವಾ ಹೋಗಿ ಫ್ಲೆಕ್ಸ್ನ ಹರಿಯೋದು, ಬ್ಯಾನರ್ನ ಹರಿಯೋದು, ಈ ರೀತಿ ಎಲ್ಲ ಮಾಡ್ತಕ್ಕಂಥ ಪ್ರವೃತ್ತಿನ ಕೆಲವರು ಇಟ್ಕೊಂಡಿರ್ತಾರೆ. ಇವರು 0.1% ಅಷ್ಟೇ. ಬಟ್ ಇವುಗಳು ಮಾಡೋ ಕೃತ್ಯದಿಂದ ಇನ್ನು 99.9% ಏನಿರ್ತಾರೆ ಅವ್ರುಗಳಿಗೆಲ್ಲಾನು ಹಬ್ಬ ಮಾಡಲಿಕ್ಕೆ ಸಮಸ್ಯೆಗಳಾಗ್ತವೆ. ಸೊ ನಮ್ಮ ಇಲಾಖೆ ಇದನ್ನ ಬಹಳ ಗಂಭೀರವಾಗಿ ನಾವು ಪರಿಗಣನೆ ಮಾಡ್ಕೊಂಡಿದ್ದೀವಿ. ಯಾರೇ ಈ ರೀತಿ ನ್ಯೂಸೆನ್ಸ್ ಎಲಿಮೆಂಟ್ಸ್ ಇದ್ರು ಕೂಡ, ಬ್ಯಾಡ್ ಕ್ಯಾರೆಕ್ಟರ್ಸ್ ಆಗಿರಲಿ, ರೌಡಿ ಶೀಟರ್ಸ್ ಆಗಿರಲಿ, ಅಥವಾ ಇನ್ನು ಯಾವುದೇ ರೀತಿ ಪ್ರಚೋದನೆ ಕೊಡ್ತಕ್ಕಂಥದ್ದು ಅಥವಾ ಗಲಾಟೆ ಮಾಡ್ತಕ್ಕಂಥದ್ದು, ನ್ಯೂಸೆನ್ಸ್ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮನ ಜರುಗಿಸ್ತಾ ಬಂದಿದ್ದೀವಿ. ಕಳೆದ